ಕೆ.ರಾಗುಟ್ಟಹಳ್ಳಿ ಎಸ್ಎಲ್ಎನ್ ಶಾಲೆಯ ಶಾಲೆಯ ವಿದ್ಯಾರ್ಥಿಗಳಿಗೆ ಸಮವಸ್ತ್ರ ವಿತರಣೆ. ಚಿಂತಾಮಣಿ ತಾಲೂಕಿನ ಕೋಟಗಲ್ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕೆರಾಗುಟ್ಟಹಳ್ಳಿ ಗ್ರಾಮದ ಎಸ್ಎಲ್ಎಲ್ ವಿದ್ಯಾಸಂಸ್ಥೆಯ ಮಕ್ಕಳಿಗೆ ಬೆಂಗಳೂರಿನ ಕೊಲಂಬಿಯಾ ವಿದ್ಯಾಸಂಸ್ಥೆಯ ಸಂಸ್ಥಾಪಕರಾದ ಶೆಟ್ಟಿಹಳ್ಳಿ ಎಸ್ ಕೆ ಸುಬ್ರಹ್ಮಣ್ಯ ರೆಡ್ಡಿ ಅವರು ವಿತರಿಸಿದರು. ಇದೇ ವೇಳೆಯಲ್ಲಿ ಮಾತನಾಡಿದ ಅವರು, ಇದೇ ಕೆ ರಾಗುಟ್ಟಹಳ್ಳಿ ಗ್ರಾಮದ ಎಸ್ಎಲ್ಎನ್ ಪ್ರಾಥಮಿಕ ಶಾಲೆ ಹಾಗೂ ಪ್ರೌಢಶಾಲೆಯಲ್ಲಿ ವಿದ್ಯಾಭ್ಯಾಸ ಮಾಡಿದ್ದೇನೆ. ಆದರೆ ಈಗ ಕೊಲಂಬಿಯಾ ವಿದ್ಯಾಸಂಸ್ಥೆಯ ಸಂಸ್ಥಾಪಕರಾಗಿದ್ದೇನೆ. ಹಾಗಾಗಿ ಶಾಲೆ ಅಭಿವೃದ್ಧಿಗೆ ಎಲ್ಲ ರೀತಿಯಲ್ಲೂ ಸಹಕಾರ ನೀಡ್ತೇನೆ ಎಂದು ಭರವಸೆ ನೀಡಿದರು. ಪ್ರೌಢಶಾಲೆಯ ಮುಖ್ಯೋಪಾಧ್ಯಾಯರಾದ ಸುಬ್ಬಾರೆಡ್ಡಿ ಮಾತನಾಡಿ, ಕೊಲಂಬಿಯಾ ವಿದ್ಯಾಸಂಸ್ಥೆಯ ಸಂಸ್ಥಾಪಕ ಎಸ್ ಕೆ ಶೆಟ್ಟಿಹಳ್ಳಿ ಸುಬ್ರಹ್ಮಣ್ಯ ರೆಡ್ಡಿ ಅವರ ಸೇವಾ ಮನೋಭಾವನೆಗೆ ಶ್ಲಾಘಿಸಿ ಮುಂದಿನ ದಿನಗಳಲ್ಲಿ ಮತ್ತಷ್ಟು ಸಹಾಯ ಮಾಡುವ ದಾನಿಗಳಾಗಿ ಬೆಳೆಯಬೇಕೆಂದು ಆಶಿಸ್ತೇನೆಂದರು. ಈ ವೇಳೆಯಲ್ಲಿ ಉಷಾ ಸುಬ್ರಹ್ಮಣ್ಯ, ಕೆ ನರಸಿಂಹಮೂರ್ತಿ ಮತ್ತು ಕವಿತಾ, ಕಾರ್ಯದರ್ಶಿ ನಾರಾಯಣ ಸ್ವಾಮಿ, ಮುಖ್ಯೋಪಾಧ್ಯಾಯರಾದ ವೆಂಕಟರೆಡ್ಡಿ, ಗ್ರಾಮ ಪಂಚಾಯತ್ ಮಾಜಿ ಸದಸ್ಯ ಸುಬ್ರಹ್ಮಣಿ, ಸಿಎನ್ ಕೃಷ್ಣಪ್ಪ, ಎನ್ ಮಂಜುಳಮ್ಮ, ಗಂಗಾಧರಮ್ಮ ಹಾಜರಿದ್ದರು.
Not only ನಮ್ಮ ಕರ್ನಾಟಕ ಸ್ಟೂಡೆಂಟ್ಸು, ಇವತ್ತು ಬೇರೆ ಬೇರೆ ರಾಜ್ಯದವರು, ಬೇರೆ ಬೇರೆ ವಿದೇಶಗಳಿಂದ ಬಂದಿರತಕ್ಕಂಥವ್ರು ಕೂಡ ನಮ್ಮ ಸಂಸ್ಥೆಯಲ್ಲಿ ಓದ್ತಾ ಇದ್ದಾರೆ ಅಂತಕ್ಕಂಥ ಮಾತನ್ನು ಹೇಳಿದರು. ಅಂತ ಒಂದು ಉನ್ನತ ಮಟ್ಟಕ್ಕೆ ಬೆಳೆದು ಇವತ್ತು ಇಲ್ಲಿ ಒಂದು ಸಣ್ಣ ಕುಗ್ರಾಮ ಕೆ.ರಾಗುಟ್ಟಹಳ್ಳಿ ಅಂದ್ರೆ ಯಾಕೆ ಅವರಿಗೆ ಇಷ್ಟೊಂದು ಒಲವು ಇಲ್ಲಿ ಬಂದಿದೆ ಅಂತಂದ್ರೆ, ಇದೇ ಶಾಲೆಯಲ್ಲಿ ನಾನು ಒನ್ಸ್ ಅಪಾನ್ ಎ ಟೈಮ್ ಸ್ಟೂಡೆಂಟ್ ಆಗಿದ್ದೆ. ಈ ಬಾಲ್ಯದ ದಿನಗಳು ನನಗೆ ಜ್ಞಾಪಕ ಬರ್ತಾ ಇದ್ದಾವೆ. ಆಗಲೇ ಹೇಳಿದ್ರು, ಸರಿ ಒಂದು ಗಾಯ ಆಗಿದೆ, ನಾನು ಅದೇ ಆ ಮರದ ಹತ್ರ ಬಿದ್ದಿದ್ದು ಅಂತ ಕೂಡ ಹೇಳಿದ್ರು. ಅಂದ್ರೆ ಅಷ್ಟೊಂದು ಬಾಲ್ಯದ ದಿನಗಳನ್ನು ಇವತ್ತು ನೆನೆಸ್ಕೊಂಡು ಇಲ್ಲಿಗೆ ಆಗಮಿಸಿ ಮಕ್ಕಳಿಗೆ ಏನೋ ಒಂದು ಸಣ್ಣ ಒಂದು ಉಪಕಾರವನ್ನ ನೀಡಬೇಕು ಅಂತ ಹೇಳಿ ಒಂದು ಒಂದು ಸಮವಸ್ತ್ರವನ್ನ ವಿತರಣೆ ಮಾಡ್ಲಿಕ್ಕೆ ಇಲ್ಲಿ ಆಗಮಿಸಿದ್ದಾರೆ ಅಂದ್ರೆ ನಿಜಕ್ಕೂ ಬಹಳ ಅವರನ್ನ ಅವ್ರ ಮುಂದೆ ಹೊಗಳ್ತಕ್ಕಂಥ ಮಾತಲ್ಲ, ಬಹಳ ಶ್ಲಾಘನೀಯವಾಗಿರ್ತಕ್ಕಂಥ ಮಾತು. ಮತ್ತೆ ಅವರೆಲ್ಲ ಕುಟುಂಬದವರೆಲ್ಲ ಕೂಡ ಬಂದಿದ್ದಾರೆ. ಅವ್ರ ಸಹೋದರರು, ಸಹೋದರ ನರಸಿಂಹರೆಡ್ಡಿ ಅವರು ನಾನು ನಮ್ಮ ಶಾಲೆಯಲ್ಲೇ ಓದಿದ್ದು ಅಂತಂದ್ರು. ಈಗ ನಾನು ಅಲ್ಲಿ ಹೆಡ್ ಮಾಸ್ಟರ್ ಆಗಿದ್ದೀನಿ ಸರ್. ಹೇಳಿದ್ರು ನಮ್ಮ ಅಣ್ಣ ಇಲ್ಲೇ ಓದಿದ್ದು. ಒಂದು ಸಣ್ಣ ಶಾಲೆನೇ ಇರ್ಬೋದು. ಈಗ ಸಿಟಿನಲ್ಲಿ ಬಿಡಿ ದೊಡ್ಡ ದೊಡ್ಡ ಸಂಸ್ಥೆಗಳು ಕಟ್ತಾರೆ, ದೊಡ್ಡ ದೊಡ್ಡ ಜಾಸ್ತಿ ಫೀಸ್ಗಳು ಕಟ್ತಾರೆ, ಓದ್ತಾರೆ, ಹೋಗ್ತಾರೆ. ಆದ್ರೆ ಇಂಥ ಒಂದು ಎಜುಕೇಶನ್ಗೆ ಸಿಗದೇ ಇರತಕ್ಕಂಥ ಜಾಗದಲ್ಲಿ ಒಂದು ಸಣ್ಣ ಸಂಸ್ಥೆಯನ್ನು ತೆಗೆದು ಅನೇಕ ಮಕ್ಕಳಿಗೆ ಉಚಿತವಾಗಿ ಒಂದು ವಿದ್ಯಾಭ್ಯಾಸ ನೀಡಿ ಉನ್ನತ ಮಟ್ಟಕ್ಕೆ ಹೋಗುವ ರೀತಿಯಲ್ಲಿ ಅವರು ಸಹಕಾರ ಕೊಟ್ಟಿದ್ದಾರೆ ಅಂತಂದ್ರೆ ಅವರು ನಿಜಕ್ಕೂ ಶ್ಲಾಘನೀಯವಾಗಿರ್ತಕ್ಕಂಥ ಮಾತು ಇದು. ಅದೇ ರೀತಿ ಊರಿನ ಪ್ರಮುಖರು ಕೂಡ ಈ ಊರಲ್ಲಿ ಸಹಕಾರ ಕೊಡ್ತಾ ಬಂದಿದ್ದಾರೆ. ಇದು ಒಂದು ದೊಡ್ಡ ಪುಣ್ಯಕ್ಷೇತ್ರ ಇದು. ಆ ಕ್ಷೇತ್ರದಲ್ಲಿ ಇವತ್ತು ನೂರ ಹನ್ನೆರಡು ಎಕರೆ ಇರ್ತಕ್ಕಂಥ ಈ ಜಮೀನಿನಲ್ಲಿ ಇವತ್ತು ಒಂದು ಪ್ರೌಢಶಾಲೆ ನಡೀತಾ ಇದೆ, ಕಿತ್ತೂರು ರಾಣಿ ಚೆನ್ನಮ್ಮ ಶಾಲೆ ನಡೀತಾ ಇದೆ, ಎಸ್ ಎಲ್ ಎನ್ ಶಾಲೆ ನಡೀತಾ ಇದೆ, ಒಂದು ದೊಡ್ಡ ದೇವಸ್ಥಾನ ಇದೆ, ಮತ್ತೆ ಒಂದು ನರ್ಸರಿ ನಡೀತಾ ಇದೆ, ಒಂದು ಸುಮಾರು ಸಮಾಜೋಪಯೋಗಿ ಉಪಯೋಗಗಳು ಉಪಯೋಗ ಬರ್ತಕ್ಕಂಥ ಅನೇಕ ಕೆಲಸಗಳನ್ನ ಇಲ್ಲಿ ಮಾಡ್ಕೊ ಮಾಡ್ಕೊಂಡು ಬರ್ತಾ ಇದ್ದಾರೆ. ಹಾಗಾಗಿ ಒಂದು ವಿದ್ಯಾಭ್ಯಾಸದ ಒಂದು ಸ್ಥಳ ಇದು.
ಒಂದು ಸಾವಿರ ಜನ ಮಕ್ಕಳಲ್ಲಿ ಓದ್ತಕ್ಕಂಥ ಅವಕಾಶ ಒಂದು ಕುಗ್ರಾಮ, ಒಂದು ರೂರಲ್ ಏರಿಯಾದಲ್ಲಿ, ಒಂದು ಗ್ರಾಮಾಂತರ ಪ್ರದೇಶದಲ್ಲಿ ಸಿಕ್ಕಿದೆ ಅಂತಂದ್ರೆ ಆ, ಬಹಳನೇ ಇ- ಇಷ್ಟಪಡಬೇಕಾದಂಥ, ಅದು ಎಲ್ಲರೂ ಮೆಚ್ಕೋಬೇಕಾದಂಥ ಒಂದು ಕೆಲಸ ಇದು. ಹಾಗಾಗಿ ಸುಬ್ರಹ್ಮಣ್ಯ ರೆಡ್ಡಿ ಅವರು ದಂಪತಿಗಳ ಸಮೇತ ಇಲ್ಲಿ ಅವರ ಆ, ತಂದೆ ತಾಯಿ ಮತ್ತು ಅವರ ಮಾವಂದರು ಎಲ್ಲರೂ ಕೂಡ ಇಲ್ಲಿ ಆಗಮಿಸಿ ಮಕ್ಕಳಿಗೆ ಒಂದು ಸಮವಸ್ತ್ರವನ್ನು ನೀಡಿ ಅವರು ಆ, ಪ್ರೋತ್ಸಾಹ ನೀಡ್ತಕ್ಕಂಥದ್ದು ಬಹಳ ಖುಷಿಯಾದಂಥ ವಿಚಾರವಾಗಿದೆ. ಹಾಗೆ ಅವರ ತಾಯಿಯವರೆಲ್ಲ ಬಂದಿದ್ದಾರೆ. ನನ್ನ ನೆನಸು ರಾಜಮ್ಮ ಲಕ್ಷ್ಮಮ್ಮ ಅಂತ ಹೇಳಿದ್ರು ಅವರು. ಆ ತಾಯಿಗೆ ನಾವು ಎಷ್ಟು ನಮಸ್ಕಾರ ಅಥವಾ ಎಷ್ಟು ಕೃತಜ್ಞತೆ ಸಲ್ಲಿಸಿದ್ರು ಸಾಲದು. ಯಾಕಂದ್ರೆ ಇಂಥ ಮಕ್ಕಳನ್ನ ಅವರು ಆ, ಎತ್ತಿದಾರಲ್ಲ, ಸಮಾಜ ಸೇವೆ ಮಾಡ್ತಕ್ಕಂಥದ್ದು. ಜೊತೆಗೆ ಹೇಳಿದ್ನಲ್ಲ, ಇವತ್ತು ಒಂದು ಯಾವುದೋ ಒಂದು ಬೇರೆ ಫೀಲ್ಡಲ್ಲಿ ಹೋಗಿ ದುಡ್ಡು ಮಾಡ್ಬೋದು. ಒಂದು ಶಿಕ್ಷಣ ಸಂಸ್ಥೆಯನ್ನು ಕಟ್ಟಿ ಉಚಿತವಾಗಿ ಶಿಕ್ಷಣ ನೀಡೋದು ಅದಷ್ಟೊಂದು ಸುಲಭವಾದ ಕೆಲಸ ಅಲ್ಲ. ಯಾವತ್ತೋ ಒಂದು ದುಡ್ಡು ಮಾಡ್ಬೇಕಂದ್ರೆ ಒಂದು ಬಾರೋ ಅಥವಾ ಇನ್ನೊಂದು ಮತ್ತೊಂದು ಹಾಕೊಂಡು ದುಡ್ಡು ಮಾಡ್ಬೋದು. ಒಂದು ಶಿಕ್ಷಣ ಸಂಸ್ಥೆ ಕಟ್ಟಬೇಕಾದ್ರೆ ಬಹಳನೇ ಕಷ್ಟ ಇದೆ. ಅನೇಕ ಮಕ್ಕಳಿಗೆ ಅದರಲ್ಲೂ ಹೇಳಿದ್ರು, ನಾನು ಅನೇಕ ಮಕ್ಕಳಿಗೆ ಉಚಿತವಾಗಿ ಕೊಡ್ತಾ ಇದ್ದೀನಿ, ಸಿಂಗಲ್ ಪೇರೆಂಟ್ಸ್ ಇರ್ಬೋದು ಅಥವಾ ಬೇರೆ ಬೇರೆ ಇರ್ಬೋದು, ಅವ್ರಿಗೆಲ್ಲ ಕೂಡ ಅಂತ ಅಂತ ಒಂದು ಮನಸ್ಸು ಬಂದಿದೆ. ಇನ್ನು ನಿಮ್ಮ ಸೇವೆ ನಮ್ಮ ಸಮಾಜಕ್ಕೆ ಸಿಕ್ಕಲಿ. ಆ, ಈ ಶಿಕ್ಷಣ ಕ್ಷೇತ್ರದಲ್ಲಿ ಇನ್ನೂ ನೀವು ಮಹತ್ತರವಾದ ಅಥವಾ ಎತ್ತರವಾದ ಸ್ಥಳಕ್ಕೆ ಬೆಳೀಬೇಕು, ಈ ಒಂದು ಸೇವೆ ಮುಂದುವರಿಸಬೇಕು ಅಂತೇಳಿ ಅವರಲ್ಲಿ ನಾನು ಕೇಳ್ಕೊಳ್ತಾ.
ಸಿ ಒಂದು ಇಪ್ಪತ್ತೈದು ಇಪ್ಪತ್ತಾರು ವರ್ಷದಿಂದ ನಾನು ಇದೇ ಥರ ಕೂತಿದ್ದೆ. ಕಾರ್ಯದರ್ಶಿಗಳಂತ ನಾರಾಯಣ ಸ್ವಾಮಿ ಸರು, ಮತ್ತು ನಮ್ಮ ಮುಖ್ಯೋಪಾಧ್ಯಾಯರಾದಂಥ ಸುಬ್ಬಾರೆಡ್ಡಿ ಸಾರು, ಮತ್ತು ನಮ್ಮ ಎಲ್ಲ ವೇದಿಕೆ ಮೇಲೆ ಎಲ್ಲರಿಗೂ ನಾನು ನಮಸ್ಕಾರ ಹೇಳ್ತಾ, ನಾನು ಆ, ಇದೇ ಊರಿನ ಪಕ್ಕದಲ್ಲಿ ಒಂದು ಏಳು ಕಿಲೋಮೀಟರ್ ಶೆಟ್ಟಳ್ಳಿ ಗ್ರಾಮದಲ್ಲಿ ಜನಿಸಿ, ನನ್ನ ಶಾಲೆ ಪ್ರಾರಂಭ ಆಗಿದ್ದು ಇದೇ ಎಸ್ ಎಲ್ ಎನ್ ಶಾಲೆ. S L N means Shri Lakshmi Narasimha ಅಂತ ಶಾಲೆ ಮಾಡಿ, ಇವತ್ತು ನಾವು ಬೆಂಗಳೂರಲ್ಲಿ ರೀಚ್ ಆಗಿ ಒಂದು ಸಂಸ್ಥೆ ಕಟ್ಟಿ ನಾವೊಂದು ಸಂಸ್ಥೆನ ನಡೆಸ್ತಾ, ಬಟ್ ನಾವ್ ಏನೇ ಉನ್ನತ ಹುದ್ದೆಗೆ ಹೋಗಕ್ಕೂ ಕಾರಣ ನಮ್ಮ ಈ ಬೇಸ್, ಈ ಶಾಲೆ, ಈ ಅಡಿಪಾಯದಿಂದ ನಾವು ಹೋಗಿರೋದಕ್ಕೆ. ನಾನು ಸುಮಾರು ಸತಿ ನನ್ನ ಜೀವನದಲ್ಲಿ ನೆನಪಾಕೊಂತೀನಿ ಎಲ್ಲ ಈ ವಾತಾವರಣ, ನಾವು ಬೆಳೆದಿದ್ದು, ಇಲ್ಲಿ ಬಿದ್ದಿದ್ದು, ಇಲ್ಲಿ. ಬಟ್ ಒಂದಂತೂ ಹೇಳ್ತೀನಿ, ನಮ್ಮ ಕಾರ್ಯದರ್ಶಿಗಳಿದ್ರಲ್ಲ, ಸೆಕ್ರೆಟರಿ ಅಂದ್ರೆ ನನಗೆ ಅವ್ರು, ನಾವು ಚಿಕ್ಕ ವಯಸ್ಸಲ್ಲಿ ಆಫೀಸ್ಗೆ ಹೋಗ್ತಿದ್ರು ಸೆಕ್ರೆಟರಿ, ಅದೇ ನಮ್ಗೆ ನೆನಪಾಗ್ತಾ ಇದ್ದಿದ್ದು. ಆದ್ರಿಂದ ನಾವು ಈ ಕೊಲಂಬಿಯಾ ಗ್ರೂಪ್ ಆಫ್ ಇನ್ಸ್ಟಿಟ್ಯೂಷನ್ಸ್ ಅಂತ ನಡೆಸ್ತಾ ಇದೀವಿ. ಇಲ್ಲಿರೋ ಮಕ್ಕಳು, ಪೇರೆಂಟ್ಸು ಯಾರು ಬೇಕಾದ್ರೂ ಎನಿ ಸಹಾಯಕ್ಕಾಗಿ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ಬೋದು. ಮತ್ತೆ ನ- ಈ ಶಾಲೆಗೋಸ್ಕರ ಕಟ್ಟೋದಕ್ಕೋಸ್ಕರ ನಿಮ್ಮ ಮುಂದಿನ ದಿನಗಳಲ್ಲಿ ನಮ್ಮ ಕಡೆಯಿಂದ ಏನ್ ಆಗ್ಬೇಕಾಗುತ್ತೋ ಅದನ್ನು ನಮ್ಮ ಎಲ್ಲ ಕುಟುಂಬದಿಂದ ನಾವು ಸಹಾಯ ಮಾಡ್ತಾ ಇದಕ್ಕೆ. ನಮ್ಮ ಅಣ್ಣ ಅವರು ಎದುರುಗಡೆ ಗೌರ್ಮೆಂಟ್ ಹೈಸ್ಕೂಲಲ್ಲಿ ಇಲ್ಲೇ ಓದಿದ್ದು. ಆಕ್ಚುಲಿ ನಮ್ಮ ಕುಟುಂಬ, ಎಲ್ಲ ಕುಟುಂಬದವರು ಈ ಸ್ಕೂಲು ಮತ್ತೆ ಆ ಸ್ಕೂಲಿಂದ ಬಂದವರಾಗಿರುತ್ತೆ ಎಲ್ಲರೂ. ಆ ದೇವರು ನರ್- ಲಕ್ಷ್ಮೀ ನರಸಿಂಹಸ್ವಾಮಿ ನಮಗೆ ಆಶೀರ್ವಾದದಿಂದ ಇವತ್ತು ಈ ಒಂದು ಲೆವೆಲ್ವರೆಗೂ ಬೆಳೆದಿದ್ದೀವಿ. ಅದನ್ನ ಇದೇ ತರ ನಾವು ಮುಂದೆ ಮುಂದೆ ಈ ಶಾಲೆಗೋಸ್ಕರ, ಎಸ್ ಎಲ್ ಎನ್ ಶಾಲೆಗೋಸ್ಕರ, ಮತ್ತೆ ನಮ್ಮ ಸರ್ಕಾರ ಬೇಕಾದ್ರೂ we are ready to thank you. ಎಲ್ಲರಿಗೂ ವಂದನೆಗಳು.
ನಮ್ಮ ಕೆ.ರಾಗುಟ್ಟಹಳ್ಳಿ ಪ್ರೌಢಶಾಲೆಯ ಮುಖ್ಯೋಪಾಧ್ಯಾಯರ ಸುಬ್ಬಾರೆಡ್ಡಿ ಅವರು ಹಾಗೂ ನಮ್ಮ ಹಿಂದಿನ ವಿದ್ಯಾರ್ಥಿಯಾದಂಥ ಸುಬ್ರಹ್ಮಣ್ಯ ರೆಡ್ಡಿ ಅವರಿಗೂ ಮತ್ತು ಅವರ ಕುಟುಂಬಕ್ಕೂ ಮತ್ತು ಅವರ ಇಲ್ಲಿ ಬಂದಿರುವಂಥ ಎಲ್ಲ ಎಲ್ಲರಿಗೂ ನಾನು ಸ್ವಾಗತವನ್ನು ಬಯಸುತ್ತಾ, ಮತ್ತು ನಾವು ವಿದ್ಯಾಭ್ಯಾಸ ಮಾಡಬೇಕಾದ್ರೆ ಕೋಟ್ಗಲ್ ಕೋಟ್ಗಲ್ನಲ್ಲಿ ವಿದ್ಯಾಭ್ಯಾಸ ಮಾಡಿದ್ ನಾವು. ಅಲ್ಲಿ ಈಗ ನಾವೆಲ್ಲಾನು ಡಿಗ್ರಿಗೆ ಹೋಗ ಇದು ಕಾಲೇಜ್ಗೆ ಹೋಗ್ಬೇಕಾದ್ರೆ ಮೂರ್ನಾಲ್ಕು ಜನನ ಈ ಕಡೆಯಿಂದ ನಾವೆಲ್ಲ ಹೋಗ್ತಾ ಇದ್ದಿದ್ದು. ಆದ್ರಿಂದ ನಾವೇನಾಯ್ತು, ಎಂಬತ್ಮೂರರಲ್ಲಿ ನಾನು ಇದು ಫಿಸಿಕಲ್ ಎಜುಕೇಷನ್ಗೆ ಟ್ರೈನಿಂಗ್ ಹೋದೆ ಚಿಕ್ಕಬಳ್ಳಾಪುರದಲ್ಲಿ. ಆವಾಗ ನೋಡಿದ್ವು, ಚಿಕ್ಕಬಳ್ಳಾಪುರದಲ್ಲಿ ನೋಡಿದರೆ ಒಂದು ಫಿಫ್ಟಿ ಪರ್ಸೆಂಟ್ ಶಾಲೆಗಳು ಖಾಸಗಿ ಅವ್ರದ್ದಿತ್ತು, ಒಂದು ಫಿಫ್ಟಿ ಪರ್ಸೆಂಟ್ ಶಾಲೆಗಳು ಸರ್ಕಾರದ್ದಿದ್ದು. ನಮ್ಮ ನಮ್ಮ ಚಿಂತಾಮಣಿ ತಾಲೂಕಿನಲ್ಲಿ ಕಿಶೋರ್ ವಿದ್ಯಾಸಂಸ್ಥೆ ಒಂದಿದೆ, ಯಾಕೆ ನಾವು ಯಾಕೆ ಸ್ಟಾರ್ಟ್ ಮಾಡಬಾರ್ದು ಅಂತ ಒಂದು ಯೋಚನೆ ಬಂತು. ಆ ಟ್ರೈನಿಂಗ್ ಮುಗಿಸ್ಕೊಂಡು ಬಂದಾಗ ಇಲ್ಲಿ ನಾಗರಾಜು ಮತ್ತೆ ಇವರೆಲ್ಲ ಇದ್ರು ಫ್ರೆಂಡ್ಸ್, ಅವ್ರನ್ನೆಲ್ಲ ಕೂರಿಸ್ಕೊಂಡು ಏನಪ್ಪ ಯಾಕೆ ಮಾಡಬಾರ್ದು ನಾವು ಅಂತ ಅವ್ರನ್ನ ಕೇಳಿದ್ರ. ಅವಾಗ ಮಾಡ್ರಪ್ಪ ನಾವು ಸಹಕಾರ ಕೊಡ್ತೀವಿ ಅಂದರು. ಆವಾಗ ಎಲ್ಲ ನಾವು ಕಾಲೇಜ್ನಲ್ಲಿ ಇಲ್ಲಿ ಸ್ಟೂಡೆಂಟ್ ಆಗಿ ಮತ್ತೆ ಕಾಲೇಜ್ನಲ್ಲಿ ಓದ್ತಾ ಇದ್ದವರೇ ನಾವು ಇಲ್ಲಿ ಲೋಕಲ್ನವರೇ ಎಲ್ಲ ಒಂದು ಕಮಿಟಿ ಮಾಡಿಕೊಂಡು ಈ ಒಂದು ಶಾಲೆಯಲ್ಲಿ ಮಾಡಿದ್ವು. ಇವಾಗ ಶಾಲೆ ಮಾಡಿದಾಗ ಬರೀ ಮೂವತ್ನಾಲ್ಕು ಜನ ವಿದ್ಯಾರ್ಥಿಗಳು ಮಾತ್ರ ನಮ್ಗೆ ಅಡ್ಮಿಷನ್ ಆದ್ರು. ಅವಾಗ ಮ ಅಲ್ಲಿ ಇಲ್ಲಿ ಕ ಮಿನಿ ಮಿನ್ಕೃಷ್ಣಾಚಾರ್ಯ ಅಂತ ಮುಖ್ಯೋಪಾಧ್ಯಾಯರಿದ್ರು, ಅವರು ಸ್ಟಾರ್ಟ್ ಮಾಡಿದ್ರು ಒಂದು ಅವತ್ತು. ಆಗ ಹಂಗೆ ಬೆಳ್ಕೊಂಡು ಬರ್ತಾ ಇತ್ತು, ಬೆಳ್ಕೊಂಡು ಬರ್ತಾ ಇದ್ರು. ಮತ್ತೆ ಏನಾಯ್ತು, ಇಲ್ಲಿ ಸ್ವಲ್ಪ ರಾಜಕೀಯ ವ್ಯತ್ಯಾಸಗಳಿಂದ ನಮಗೆ ಒಂದು ನಾನ್ನೂರರಿಂದ ಐನೂರು ಸ್ಟ್ರೆಂತ್ ಬಂತು. ಆವಾಗ ಏನಾಯ್ತು, ನಾವು ಬರೀ ದೇವಸ್ಥಾನದಲ್ಲೇ ಶಾಲೆ ನಡೆಸ್ತಾ ಇದ್ದಿದ್ದು ಅವಾಗ. ಮತ್ತೆ ಕಷ್ಟಪಟ್ಟು ಏನೋ ಎಲ್ಲ ದಾನಿಗಳಿಂದ ಈ ಕಟ್ಟಡಗಳನ್ನು ಕಟ್ಸ್ಕೊಂಡು ಏನೋ ಇಲ್ಲಿ ವಿದ್ಯಾಭ್ಯಾಸ ಮಾಡಿದವರು ಎಲ್ಲ ಉದ್ಯ ಎಲ್ಲ ಉದ್ಯೋಗದಲ್ಲಿದ್ದಾರೆ. ಕೆಲವರೆಲ್ಲ ಒಂದು ಕೆಲವರು ದರ್ಜ ಜಡ್ಜಸ್ ಹಾಕಿದ್ದಾರೆ, ಕೆಲವರು ಡಾಕ್ಟರ್ಸ್ ಹಾಕಿದ್ದಾರೆ, ಕೆಲವು ಲಾಯರ್ಸ್ ಇದ್ದಾರೆ, ಇಂಜಿನಿಯರ್ಸು ಬೇರೆ ಫಾರಿನಲ್ಲಿ ಕೆಲವರು ಇದ್ದಾರೆ. ಈ ತರ ಇಲ್ಲೆಲ್ಲ ವಿದ್ಯಾಭ್ಯಾಸ ಮಾಡಿದವರು ಎಲ್ರಿಗೂ ಅನುಕೂಲ ಆಗ್ತಾ ಇದೆ. ಇನ್ನು ಇವಾಗ ಮಾಡ್ತಾ ಇರೋರು, ಇವಾಗ ನಮ್ಮ ಸುಬ್ರಹ್ಮಣ್ಯ ರೆಡ್ಡಿ ಅವರು ಇಲ್ಲೇ ವಿದ್ಯಾಭ್ಯಾಸ ಮಾಡಿರೋದು. ಇವಾಗ ಒಳ್ಳೆ ಉದ್ಯೋಗ ಒಂದು ಕೊಲಂಬಿಯಾ ವಿದ್ಯಾಭ್ಯಾಸ ವಿದ್ಯಾಸಂಸ್ಥೆಯನ್ನು ಸ್ಟಾರ್ಟ್ ಮಾಡಿ ಅವರು ಎಲ್ಲರಿಗೂ ಅಲ್ಲಿ ಸುಮಾರು ಒಂದು ಸಾವಿರ ಚಿಲ್ಲರೆ ಜನ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ ಸ್ಟೂಡೆಂಟ್ಸ್ ಅವರು. ಅದು ಸುಮಾರು ಕೋರ್ಸ್ಗಳು ಮಾಡಿದ್ದಾರೆ ಅವರು. ಈ ತರ ಮಾಡಿಕೊಂಡು ಜನರಿಗೆ ಅನುಕೂಲ ಮಾಡ್ತಾ ಇದ್ದಾರೆ. ಇನ್ನು ನಮ್ಮಲ್ಲಿ ಯಾರು ಓದಿರೋರು ಯಾರು ಕೆಟ್ಟೋಗಿ ಯಾರು ಇದು ಬೇರೆ ನಡತೆಯಲ್ಲಿ ಯಾರು ಇಲ್ಲ, ಸರಿಯಾದ ಒಂದು ಇದರಲ್ಲೇ ಹೋಗ್ತಾ ಇದ್ದಾರೆ. ಈಗ ನೀವಿರುವ ಈಗ ಈಗಿರುವಂತಹ ಸ್ಟೂಡೆಂಟ್ಸು ಹಂಗೆ ಒಳ್ಳೆ ವಿದ್ಯಾಭ್ಯಾಸ ನಡೆಸ್ಕೊಂಡು ಇಲ್ಲ ಇಲ್ಲಿ ಯಾಕೆ ಅಂದ್ರೆ ಇಲ್ಲಿ ಇಲ್ಲಿ ನೀವು ಬರೀ ಓದುವುದು ಬರೆಯುವುದು ಒಂದೇ ಸಿಗುವುದಿಲ್ಲ, ಬೇರೆ ಆಟ ಆಕ್ಟಿವಿಟಿ ಸಿಗಲ್ಲ ಇಲ್ಲಿ. ಅದರಿಂದ ವಿದ್ಯಾಭ್ಯಾಸ ಮಾಡೋದಕ್ಕೆ ಒಳ್ಳೆ ಜಾಗ ಇದು. ಅದರಿಂದ ಒಳ್ಳೆ.
ಹೋಗ್ತಾ ಇರ್ತದೆ. ಆದ್ರೆ ಇಲ್ಲಿ ಇಲ್ಲೇ ಓದಿ ಇಲ್ಲೇ ಬೆಳೆದು ಉನ್ನತ ಮಟ್ಟಕ್ಕೆ ಏರಿ ಈ ಒಂದು ಸ್ಕೂಲಲ್ಲಿ ಮಕ್ಕಳಿಗೆ, ಬಡ ಮಕ್ಕಳಿಗೆ ಏನಾದ್ರೂ ಒಂದು ನಾನು ಮಾಡ್ಬೇಕಂತ ಬಂದು ಇಲ್ಲಿ ಸ್ಥಳದಿಂದ ಬಂದ ಸುದ್ದಿ ಈಗ ಇಲ್ಲಿ ಟೀಚರ್ಸ್ ಅನ್ನ ಇಬ್ಬರನ್ನ ಕೊಡೋದಾಗಿ ಹೇಳಿದ್ದಾರೆ. ಆ ಒಂದು ಧರ್ಮಸ್ಥಳ ಸಂಘದ ಆ ಮಂಜುನಾಥ ಸ್ವಾಮಿ ಆ ಒಂದು ಸಂಘಕ್ಕೆ ಒಳ್ಳೇದಾಗ್ಲಿ, ಇಂಥ ಸ್ಕೂಲ್ಗೆ ಇನ್ನೂ ಉತ್ತಮವಾಗಿ ಆಶಸ್ಸು ಸಿಗಲಿ ಹಾರೈಸುತ್ತಾ, ಇಷ್ಟೊತ್ತು ಹೇಳ್ದಂಗೆ ನಾನು ನಾನು ಇಲ್ಲೇ ಓದಿದ್ದು, ಇಲ್ಲೇ ಓದಿದ್ದು. ನಾನು ನಾನು ಇವತ್ತು ಒಂದು ಕೆಲಸದಲ್ಲಿ ಹೋಗ್ತಾ ಇದ್ದೀನಿ. ಯಾಕಂದ್ರೆ ಇಲ್ಲಿ ಏನೇ ಕಾರ್ಯಕ್ರಮ ಆದ್ರೆ ನಂಗೆ ತುಂಬಾ ಖುಷಿ ಆಗುತ್ತೆ ಬರ್ಬೇಕಂದ್ರೆ. ನಾವು ಎಂದು ಏನು ಓದಿರೋ ಕಡೆ, ನಾವು ಬೆಳೆದಿರೋ ಕಡೆ ಏನೋ ಒಂದು ಮಾಡ್ಬೇಕಂತ ಒಂದು ನಮ್ಗೆ ಒಂದು ವಿಶ್ವಾಸ ಇಷ್ಟ ಆಗುತ್ತೆ. ಅದೇ ತರ ಅಣ್ಣವರು ಕೂಡ ಇಲ್ಲೇ ಓದಿ ಇಲ್ಲೇ ಮಕ್ಕಳಿಗೆ ಏನೋ ಮಾಡ್ಬೇಕಂತ ಉನ್ನತ ಎತ್ತರದಲ್ಲಿ ಬೆಳೆದು ಬಂದು ತುಂಬಾ ಸಹಾಯ ಮಾಡ್ತಾ ಇದಾರೆ. ಅವ್ರ ಕುಟುಂಬಕ್ಕೆ ಭಗವಂತ ನೂರು ಕಾಲ ಸುಖ, ಸಂತೋಷ, ಆಯುಷು, ಆರೋಗ್ಯ ಕೊಟ್ಟು ಇನ್ನೂ ಹೆಚ್ಚು ಇಂತಹ ಶಾಲೆಗಳಿಗೆ ಹೆಚ್ಚಿನ ಸಹಾಯ ಮಾಡಲಿ ಅಂತ ಹಾರೈಸುತ್ತಾ..